ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ಮತದಾರರ ಪಟ್ಟಿಯ ಸಂಪೂರ್ಣವಾದಂತಹ ಪರಿಷ್ಕರಣಾ ಕಾರ್ಯದಲ್ಲಿ ನಡೆಸಿದಾಗ ಬಹಳಷ್ಟು ಮತದಾರರ ಪಟ್ಟಿಯಲ್ಲಿ ಹೆಸರುಗಳು ದಾಖಲಾಗದೇ ಇರತಕ್ಕಂಥ ನಮ್ಮ ಸಮುದಾಯದ ಜನ, ನಾವು ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆಗೊಳಿಸುವುದಕ್ಕೆ ಯಾಕೆ ಸೇರಿಸಬೇಕು ಅನ್ನತಕ್ಕಂಥ ಒಂದು ಜಿಜ್ಞಾಸೆಯಲ್ಲಿದ್ದಾರೆ. ಕಾರಣ, ಕಳೆದ 2-3 ವರ್ಷಗಳಿಂದ ನಿರಂತರವಾಗಿ ಅವರು ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆಗೊಳಿಸಲಿಕ್ಕೆ ಅರ್ಜಿಗಳನ್ನು, ಬೇರೆ ಬೇರೆ ದಾಖಲೆಗಳನ್ನು, ಅದಕ್ಕೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ದಾಖಲೆಗಳೊಂದಿಗೆ ಅವರ ಅರ್ಜಿಯನ್ನು ಸಲ್ಲಿಸಿದ್ರೂ ಕೂಡ ಮತದಾರರ ಪಟ್ಟಿ ಪ್ರಿಂಟ್ ಆಗಿ ಬರುವಂಥ ಹೊತ್ತಿಗೆ ಅವರ ಹೆಸರುಗಳಲ್ಲಿ ನಾಪತ್ತೆ ಆಗ್ತಕ್ಕಂಥದ್ದು ಮತ್ತು ಅದು ಯಾವುದೇ ಕ್ರಮ ತೆಗೆದುಕೊಂಡ ಬಗ್ಗೆ ಆಗಲಿ, ಅದನ್ನು ತಿರಸ್ಕರಿಸಿದ ಬಗ್ಗೆ ಆಗಲಿ ಕೂಡ ಅವರಿಗೆ ಮಾಹಿತಿಯನ್ನು ಕೊಡದೇ ಇರತಕ್ಕಂಥದ್ದು ಕಂಡುಬಂದಿದೆ. ಈ ಕಾರಣಕ್ಕಾಗಿ ಅಲ್ಲಿ ನಾವು ಹೆಸರು ಸೇರ್ಪಡೆಗೊಳಿಸುವಂಥ ಈ ಪ್ರಕ್ರಿಯೆಯಲ್ಲಿ ನಮ್ಮ ಸಮುದಾಯ ಇವತ್ತು ಹಿಂದೆ ಬೀಳ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಮತಗಟ್ಟೆ ಅಧಿಕಾರಿಗಳನ್ನು ನಮ್ಮ ಸರ್ಕಾರ ನೇಮಿಸಿದೆ. ಮತಗಟ್ಟೆಯ ನಿರ್ದಿಷ್ಟಾಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಮುಸ್ಲಿಂ ಸಮೂಹದ ಮತದಾರರು ಮತದಾನಕ್ಕೆ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆಗೊಳಿಸುವುದನ್ನು ಅವರು ಅದನ್ನು ಕ್ರಮಬದ್ಧವಾಗಿದ್ದರೂ ಕೂಡ ಸೇರ್ಪಡೆಗೊಳಿಸುವಲ್ಲಿ ಹಿಂದೇಟು ಹಾಕಿರ್ತಕ್ಕಂಥದ್ದು ನಾವು ಬಹಳಷ್ಟು ಕಡೆಗಳಲ್ಲಿ ಕಂಡಿದ್ದೇವೆ. ಈ ಸಂದರ್ಭದಲ್ಲಿ ಈಗ ನಡೀತಕ್ಕಂಥ ಪ್ರಕ್ರಿಯೆಯಲ್ಲಿ ಇಂತಹ ಪ್ರಮಾದ ನಡಿಬಾರದು.